ಬೇಡ.
ಇಡೋದು ಬೇಡ.
ಇನ್ನೊಂದು ಭಾಳ ಸಲ ನಮ್ಮ ರೈತರಿಗೆ ಗೊಂದಲ ಉಂಟು ಮಾಡೋದು ಇನ್ನೊಂದು ಏನು ಅಂತಂದರೆ, ಈ ಗೊಬ್ಬರದ ಹುಳು ಅಂತ ಕರೀತಾರೆ. ಅದು ಗೊಬ್ಬರದ ಹುಳು ಅಥವಾ ಇದು ಬೇರು ಹುಳ ಅನ್ನೋದು ಒಂದು ನಮ್ಮ ರೈತರಿಗೆ ಯಾವಾಗಲೂ ಇರ್ತಕ್ಕಂಥ ಗೊಂದಲ. ಅದ್ರ ಕುರಿತಾಗಿ ತಾವು ಒಂದಷ್ಟು ಮಾಹಿತಿ ಮಾಡಿಕೊಡಿ ನಮ್ಮ ರೈತರಿಗೆ.
ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯ. ಯಾಕಂದರೆ ನಾವು ಬೇರುಹುಳ ಅಂದ ತಕ್ಷಣವೇ ಸಾಮಾನ್ಯವಾಗಿ ರೈತರು ಈ ಬೇರುಹುಳನ್ನು ನಾವು ಬೇರುಹುಳು ಅಂತ ಕರೆಯೋದಿಲ್ಲ. ಅವರು ಅದನ್ನು ಗೊಬ್ಬರದ ಹುಳು ಅಥವಾ ಗೊಣ್ಣೆ ಹುಳು ಅಂತ ಕರೀತಾರೆ. ಯಾಕೆ ಈ ರೀತಿ ಹೇಳ್ತಾರೆ ಅಂದರೆ, ಈ ಗೊಬ್ಬರದ ಹುಳು ಮತ್ತು ಬೇರು ಹುಳು ಒಂದೇ ಜಾತಿಗೆ ಸೇರಿದ್ರೂ ಸಹ ಅವೆರಡು ಬೇರೆ ಕೀಟಗಳು. ಅವು ವಾಸಿಸುವ ಸ್ಥಳ ಮತ್ತು ತಿನ್ನುವ ಪದಾರ್ಥ ಎರಡೂ ಸಹ ಬೇರೆ ಬೇರೆ. ಈಗ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇದು ನಿಜವಾದ ಬೇರುಹುಳು, ಅಂದರೆ ಹೋಲೋಟ್ರೇಕೆ ಸೆರಾಟ ಅನ್ನೋ ಪ್ರಭೇದದ ಮರಿಹುಳು, ಮೂರನೇ ಹಂತದ ಮರಿಹುಳು
ಬಹುತೇಕ ಬಹುತೇಕ ಎಲ್ಲ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಕಂಡು ಬರ್ತಕ್ಕಂತಹ ಬೇರು ಹುಳು,
ಕಂಡು ಬರ್ತಕ್ಕಂತಹ ಬೇರುಹುಳು. ಇದು ತನ್ನ ಜೀವಿತಾವಧಿಯಲ್ಲಿ, ಈ ಬೇರುಹುಳು ತನ್ನ ಜೀವಿತಾವಧಿಯಲ್ಲಿ ಕೇವಲ ಜೀವಂತ ಬೇರುಗಳನ್ನು ಮಾತ್ರ ತಿನ್ನುತ್ತೆ. ನಂತರ ಇದು ತನ್ನ ಕೋಶಾವಸ್ಥೆಯನ್ನು ಮುಗಿಸಿ ಈ ರೀತಿ ದುಂಬಿಯಾಗಿ ಮರಗಳ ಮೇಲೆ ಕೂರುತ್ತೆ. ಆದರೆ ಯಾವುದೇ ಬೆಳೆಗೆ ಈ ದುಂಬಿ ನಷ್ಟವನ್ನು ಉಂಟು ಮಾಡೋದಿಲ್ಲ. ಆದರೆ ಈಗ ಈ ಚಿತ್ರದಲ್ಲಿ ಕಾಣ್ತಿರ್ತಕ್ಕಂಥ ಚಿತ್ರ ಇದು ಗೊಬ್ಬರದ ಹುಳುವಿನ ಮರಿಹುಳು. ಗಾತ್ರದಲ್ಲಿ ನಿಜವಾದ ಬೇರು ಹುಳುಗಿಂತ ಸ್ವಲ್ಪ ದಪ್ಪ ಇರುತ್ತೆ ಮತ್ತು ಮಾಂಸಲ್ ಭರಿತವಾಗಿರುತ್ತೆ. ಇದು ತನ್ನ ಜೀವಿತಾವಧಿಯಲ್ಲಿ ಯಾವತ್ತೂ ಸಹ ಜೀವಂತ ಬೇರನ್ನು ತಿನ್ನೋದಿಲ್ಲ. ಇದು ತಿನ್ನೋದು ಕೇವಲ ಗೊಬ್ಬರ ಮಾತ್ರ, ಇದರ ವಸ್ತುಗಳು ಮಾತ್ರ.
ಕೊಳೆತಂತಹ ಸಾವಯವ ವಸ್ತುಗಳನ್ನು ಮಾತ್ರ.
ಇದು ಬದುಕೋದು ಸಹ ಇದು ಗೊಬ್ಬರದಲ್ಲೇ ಮಾತ್ರ. ಆದರೆ ಇದರ ದುಂಬಿ ತಾವು ಗಮನಿಸ್ಬೋದು. ಇದಕ್ಕೆ ನಾವು ರೈನಾಸರಸ್ ಬೀಟ್ಲ ಅಂತ ಹೇಳ್ತೀವಿ. ರೈನಾಸರಸ್ ದುಂಬಿ ಅಂದರೆ ಇದು ಮುಖದ ಮೇಲೆ, ಮೂತಿ ಮೇಲೆ ಒಂದು ಕೊಂಬಿನ ಆಕಾರದ ಒಂದು ಕೊಂಬಿರುತ್ತೆ, ಅದರಿಂದ.
ಒಂದು ಕೊಂಬಿನ ಆಕಾರದ ಒಂದು ರಚನೆ ಇರೋದ್ರಿಂದ
ಆದರೆ ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೀಟಪೀಡೆ. ಈ ದುಂಬಿ ನೇರವಾಗಿ ತೆಂಗಿನ ಸುಳಿ ಒಳಗಡೆ ಹೋಗಿ ತೆಂಗಿನ ಸುಳಿ ನಾಶ ಮಾಡುತ್ತೆ.
ನಾಶ ಮಾಡುತ್ತೆ. ಆದರೆ ಇದು ಬೇರುಗಳನ್ನು ತಿಂತಕ್ಕಂಥ ಹುಳು ಅಲ್ಲ,
ಇದು ತಿಂತಕ್ಕಂಥ ಹುಳು ಅಲ್ಲ. ಮರಿ ಹುಳು ಗೊಬ್ಬರ ತಿನ್ನುತ್ತೆ, ಆದರೆ ಪ್ರೌಢಾವಸ್ಥೆಯಲ್ಲಿ ತೆಂಗಿನ ಸುಳಿಗೆ ಬಾಧೆಯನ್ನು ಉಂಟು ಮಾಡುತ್ತೆ. ಸೊ ಎರಡು ಬೇರೆ ಬೇರೆ.
ಬೇರೆ ಬೇರೆ ಕೀಟಗಳು. ರೈತರು
ಆದರೆ ರೈತರಿಗೆ ಯಾವಾಗ ಇದು ಗಮನಕ್ಕೆ ಬರುತ್ತೆ ಅಂದರೆ, ಇದು ಬೇಸಾಯ ಮಾಡೋ ಸಂದರ್ಭದಲ್ಲಿ ಆಗ್ಬೋದು, ಅಥವಾ ಗೊಬ್ಬರವನ್ನು ಭೂಮಿಗೆ ಹಾಕೋ ಸಂದರ್ಭದಲ್ಲಿ ತಿಪ್ಪೆ ಗೊಬ್ಬರ ಭೂಮಿಗೆ ಹಾಕಿದಾಗ ತಿಪ್ಪೆಯಲ್ಲಿರ್ತಕ್ಕಂಥ ಗೊಬ್ಬರ ಸಮಯ ಜೊತೆಯಲ್ಲಿ ಈ ಒಂದು ಬೇರುಹುಳಿನ ಮರಿ, ಈ ಒಂದು ಗೊಬ್ಬರದ ಹುಳುವಿನ ಮರಿ ಬಂದ್ಬಿಟ್ಟಿರುತ್ತೆ.
ಒಂದು ಸರಳವಾದ ಸೂತ್ರ ಏನಾದರೂ ಕೊಡ್ಬೋದಾ? ಉದಾಹರಣೆಗೆ ಗೊಬ್ಬರದಲ್ಲಿ ಕಂಡು ಬರ್ತಕ್ಕಂಥದ್ದು ಬೇರುಹುಳು ಅಲ್ಲ, ಜೀವಂತ ಬೇರು ಇರ್ತಕ್ಕಂಥ ಜಾಗದಲ್ಲಿ ಸಿಗ್ತಕ್ಕಂಥದ್ದು ನಿಜವಾದ ಬೇರುಹುಳು.
ಖಂಡಿತವಾಗಿಯೂ ಅಲ್ಲ. ಹೌದು, ಅದನ್ನು ನಾವು ರೈತರು.
ಈ ಥರದ ಒಂದು ಸೂತ್ರವನ್ನು ಈಗ ಒಂದು.